Hi friends, good morning. ನಾನು ಊರಿಂದ 1 ಕೆಜಿ ಬೆಣ್ಣೆ ತೊಗೊಂಬಂದಿದ್ದೆ. ಸೊ ಇವತ್ತು ತುಪ್ಪ ಕಾಯಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವು ಇಷ್ಟ ಆದರೆ ಟ್ರೈ ಮಾಡಿ ನೋಡಿ. 1 ಕೆಜಿ ಬೆಣ್ಣೆ ತಂದಿದ್ದೀನಿ. ಚೆನ್ನಾಗಿ ತೊಳ್ಕೊಬೇಕು, ಒಂದು ಎರಡು ಸಲ ಚೆನ್ನಾಗಿ ಬೆಣ್ಣೆನ ತೊಳ್ಕೊಂಡು ಈಗ ಸಣ್ಣ ಉರಿಯಲ್ಲಿ ಕಾಯ್ಸೋಕೆ ಇಟ್ಟಿದ್ದೀನಿ ನೋಡಿ. ಯಾವಾಗಲೂ ಸಣ್ಣ ಉರಿಯಲ್ಲಿ ಕಾಯಿಸ್ಬೇಕು, ಚೆನ್ನಾಗಿ ಬರುತ್ತೆ ಆವಾಗ. ಸ್ವಲ್ಪ ಮೇಯ್ನ್ ಅಂದರೆ ಇದು ಮೆಂತೆ ಕಾಳು ಮತ್ತು ಒಂದು ಏಲಕ್ಕಿನ, ಒಂದೆರಡು ಏಲಕ್ಕಿನ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಇದನ್ನು ಲಾಸ್ಟಲ್ಲಿ ಹಾಕೋಕ್ಕೆ. ಇದನ್ನು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ರೆಡ್ ಕಲರ್ ಬಂದರೆ ಸಾಕು, ಬ್ಲ್ಯಾಕ್ ಮಾಡ್ಕೋಬೇಡಿ. ಸ್ವಲ್ಪ ಹುರಿರಿ ಸ್ವಲ್ಪ ಚೆನ್ನಾಗಿ. ನಾನು ತುಪ್ಪನ ನಾನೇ ಮಾಡ್ಕೊತೀನಿ, ಆ ರೆಡಿಮೇಡ್ ತರಿಸಲ್ಲ, ನಂಗೆ ಇಷ್ಟ ಆಗಲ್ಲ ನೋಡಿ. ಈಗ ಇದಕ್ಕೆ ಎರಡು ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಗಿದ ಮೇಲೆ ಸ್ವಲ್ಪ ಒಂದೆರಡು ವೀಳ್ಯದೆಲೆ ಹಾಕಬೇಕು ನೋಡಿ. ಒಂದಾದರೂ ವೀಳ್ಯದೆಲೆ ಹಾಕಬೇಕು, ನಾನು ಎರಡು ಹಾಕ್ತಾಯಿದ್ದೀನಿ. ಎರಡೆಲೆ ಮತ್ತು ನುಗ್ಗಿ ಸೊಪ್ಪು. ನುಗ್ಗಿ ಸೊಪ್ಪು ತುಂಬ ಒಳ್ಳೆಯದು, ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನುಗ್ಗಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಫ್ಲೇವರ್ ಬರುತ್ತೆ ಬೆಣ್ಣೆ ಕಾಸಿದಾಗ, ತುಪ್ಪ ಆದಾಗ, ರೆಡಿ ಆದಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಒಳ್ಳೆಯದು ಕೂಡ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಕಾಯಿಸ್ತಾ ಇದ್ದೀನಿ ನೋಡಿ. ಅದು ಕಾಯ್ಸೋಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಾನು ಮೆಂತೆ ಕಾಳು ಹುರಿದಿದ್ನಲ್ಲ, ಸೊ ಅದನ್ನು ಕುಟ್ಕೊತಾ ಇದ್ದೀನಿ. ಸೊ ಅದು ನೈಸ್ ಪೌಡರ್ ಮಾಡಬೇಕು. ಇದನ್ನು ಲಾಸ್ಟಿಗೆ ಹಾಕ್ಬೇಕು, ಇವಾಗಲೇ ಹಾಕ್ಬಾರ್ದು. ಈಗ ಇದು ಕಾಯಕ್ಕಿಟ್ಟು ಚೆನ್ನಾಗಿ ಕುದೀತಾ ಇದೆ. ಈಗ ಸೊಪ್ಪೆಲ್ಲ ಹಾಕಿದ್ದೀನಲ್ಲ, ಎರಡು ಎಲೆ ಹಾಕಿದ್ದೀನಿ ಮತ್ತು ನುಗ್ಗೆ ಸೊಪ್ಪು ಹಾಕಿದ್ದೀನಿ. ಸೊ ಇದನ್ನು ಕುದಿಸ್ತಾ ಇರ್ಬೇಕು, ಈ ರೀತಿ ಆಗ್ತಾ ಇರಬೇಕದು. ತುಂಬ ಟೈಮ್ ತಗೊಳುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಸಣ್ಣ ಉರಿಯಲ್ಲಿ ಇಟ್ಟೆ ನಾವು ಕಾಯಿಸ್ತಾ ಇರಬೇಕು. ಮನೇಲಿ ಮಾಡೋದು ತುಪ್ಪನೇ ಚೆನ್ನಾಗಿರುತ್ತೆ ಹೊರ್ಗಡೆಗಿಂತ. ನಂಗೆ ಇಷ್ಟ ಆಗಲ್ಲ ಔಟ್ಸೈಡದು. ಸೊ ಮನೇಲೇ ನಾನು ಯಾವಾಗಲೂ ತುಪ್ಪನ ಬೆಣ್ಣೆ ತಂದೆ ಕಾಯಿಸ್ಕೊಳ್ತೀನಿ. ಅದು ಹಳ್ಳಿ ಬೆಣ್ಣೆ ತುಂಬ ಚೆನ್ನಾಗಿದೆ, ಹಸು ಬೆಣ್ಣೆ ಕೂಡ, ಹಸು ಬೆಣ್ಣೆ ಇದು. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಹಸು ಬೆಣ್ಣೆ. ಹಳ್ಳಿ ಕಡೆ ಬೆಣ್ಣೆ ತುಂಬ ಚೆನ್ನಾಗಿ ಒರ್ಜಿನಲ್ ಬೆಣ್ಣೆ ಸಿಗುತ್ತೆ ನೋಡಿ. ಈಗೆಲ್ಲ ಸ್ವಲ್ಪ ಮೇಲಿದ್ದಿದ್ದೆಲ್ಲ ಸ್ವಲ್ಪ ಕೆಳಗೋಗಿ ತುಪ್ಪ ರೆಡಿ ಆಗ್ತಾಯಿದೆ. ಈಗ ಚಿಕ್ಕ ಚಿಕ್ಕ ಗುಳ್ಳೆ ಬಂದಿದೆ, ಈಗ ತುಪ್ಪ ಆಗಿದೆ ಅಂತೇಳಿ ಈಗ ಪುಡಿ ಮಾಡಿದ್ನಲ್ಲ ಮೆಂತೆ ಪೌಡರ್, ಅದನ್ನು ಹಾಕ್ತಾಯಿದ್ದೀನಿ. ಮೆಂತೆ ಮತ್ತು ಏಲಕ್ಕಿ ಹಾಕಿದ್ದೆ ನಾನು ಆಗಲೇ ತೋರಿಸಿದ್ನಲ್ಲ. ಸೊ ಅದನ್ನು ಇವಾಗ ಹಾಕಿ ಒಂದು ಎರಡು ಕಾಳು ಉಪ್ಪು ಹಾಕ್ತಿದ್ದೀನಿ. ಈ ಥರ ಈ ರೀತಿ ಬಂದಾಗ ಲಾಸ್ಟ್ ಸ್ಟೇಜ್ ಇದು, ಈ ಸ್ಟೇಜಲ್ಲಿ ಉಪ್ಪು ಹಾಕಬೇಕು ನೋಡಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಈಗ ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡಿ. ಬಿಟ್ಬಿಟ್ಟು ನಂತರ ಆರಾಮಾಗಿ ನೀವು ಒಂದು ಬಾಟ್ಲಿಗೆ ಹಾಕ್ಕೋಬೇಕು ನೋಡಿ. ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ, ಒಂದು 2 ಮಂತ್ಸ್ ಆದರೂ ಏನೂ ಹಾಳಾಗಲ್ಲ. ಫ್ರಿಜ್ಜಲ್ಲಿ ಇಡಬೇಡ್ರಿ, ಔಟ್ಸೈಡೇ ಇಡಿ ನೋಡಿ. 1 ಕೆಜಿ ಬೆಣ್ಣೆಗೆ ಇಷ್ಟು ತುಪ್ಪ ಬಂದಿದೆ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ, ಚೆನ್ನಾಗಿ ಅನಿಸ್ತಾ ಇದೆ. ನೀವು ಇಷ್ಟ ಆದರೆ ಟ್ರೈ ಮಾಡಿ. Thank you so much. Bye bye. Next ವೀಡಿಯೋದಲ್ಲಿ ಸಿಗೋಣ.